ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ shreemadbhagavata ದಲ್ಲಿ 1ನೇ ಸ್ಕಂದದ 14ನೇ ಅಧ್ಯಾಯದಲ್ಲಿದ್ದೇವೆ. 14ನೇ ಅಧ್ಯಾಯದಲ್ಲಿ ಯುಧಿಷ್ಠಿರ ಮಹಾರಾಜ ಅರ್ಜುನನ ಜೊತೆ ಸಂಭಾಷಣೆಯಲ್ಲಿ ತೊಡಗಿದ್ದಾನೆ. ಆತ ಎಲ್ಲರ ಕುಶಲ ಮಂಗಲವನ್ನು ವಿಚಾರಿಸಿಕೊಂಡು ಆಮೇಲೆ ದ್ವಾರಕಾ ನಗರಿಯ ಬಗ್ಗೆ, ಕೃಷ್ಣನ ರಾಣಿಯರ ಬಗ್ಗೆ ಅರ್ಜುನನಿಗೆ ಹೇಳುತ್ತಾ ಇದ್ದಾನೆ. ಇವತ್ತಿನ shreemadbhagavata ದ ಶ್ಲೋಕ 1ನೇ ಸ್ಕಂದದ 14ನೇ ಅಧ್ಯಾಯದ 38 ಹಾಗೆಯೇ 39ನೆಯ ಶ್ಲೋಕಗಳು. ಯದ್ಬಾಹುದಂಡಾಭ್ಯುದಯಾನುಜೀವಿನೋ ಯದುಪ್ರವೀರಾಹ್ಯಕುತೋ ಭಯಾಮುಹುಃ ಅಧಿಕ್ರಮಂತ್ಯಂಘ್ರಿಭಿರಾಹೃತಾಂ ಬಲಾತ್ ಸಭಾಂ ಸುಧರ್ಮಾಂ ಸುರಸತ್ತಮೋಚಿತಾಂ. ಯದುವಂಶದ ಮಹಾವೀರರು ಯಾವುದೇ ವಿಷಯದಲ್ಲೂ ಸದಾ ನಿರ್ಭೀತರು, ಏಕೆಂದರೆ ಅವರು ಶ್ರೀಕೃಷ್ಣನ ಬಾಹುಬಲದಿಂದ ರಕ್ಷಿತರಾಗಿದ್ದಾರೆ. ಆದ್ದರಿಂದಲೇ ದೇವತೆಗಳ ಸಲುವಾಗಿ ಇದ್ದ ಅವರಿಂದ ಕಿತ್ತುಕೊಳ್ಳಲಾದ ಸುಧರ್ಮ ಎಂಬ ಸಭಾಭವನದಲ್ಲಿ ಅವರು ಓಡಾಡುತ್ತಾರೆ. यदुवंश के महावीर लोग सभी विषयों में निर्भीत हैं, क्योंकि वो श्री कृष्ण जी के बाहुबलों से रक्षित हैं। अतएव वे देवताओं के लिए जो सुधर्मा सभा भवन था उसमें वो दौड़ रहे हैं। ನೇರವಾಗಿ ಭಗವಂತನ ದಾಸರಾದವರು ಭಗವಂತನಿಂದಾಗಿ ಎಲ್ಲ ಭಯಗಳಿಂದಲೂ ರಕ್ಷಿತರಾಗಿರುತ್ತಾರೆ. ಬಲವಂತವಾಗಿ ಸಂಗ್ರಹಿಸಿದ್ದೇ ಆದರೂ ಅವರು ಅತ್ಯುತ್ತಮ ವಸ್ತುಗಳನ್ನು ಪಡೆದು ಸುಖಿಸುತ್ತಾರೆ. ಭಗವಂತನು ಎಲ್ಲರ ಜೀವಿಗಳ ಬಗ್ಗೆ ಸಮದೃಷ್ಟಿಯುಳ್ಳವನು. ಆದರೆ ಶುದ್ಧ ಭಕ್ತರ ಬಗ್ಗೆ ತುಂಬ ಪ್ರೀತಿಯುಳ್ಳವನಾದುದರಿಂದ ಅವರ ಬಗ್ಗೆ ಅವನು ಪಕ್ಷಪಾತಿಯಾಗಿರುತ್ತಾನೆ. ಲೌಕಿಕ ಜಗತ್ತಿನ ಅತ್ಯುತ್ತಮ ವಸ್ತುಗಳಿಂದ ಕೂಡಿ ದ್ವಾರಕೆಯು ಪ್ರವರ್ಧಮಾನವಾಗಿತ್ತು. ರಾಜ್ಯದ ಸಭಾಭವನವನ್ನು ಅದರ ಘನತೆಗೆ ತಕ್ಕಂತೆ ನಿರ್ಮಿಸಲಾಗುತ್ತದೆ. ಸ್ವರ್ಗಲೋಕಗಳಲ್ಲಿರುವಂತಹ ಸುಧರ್ಮ ಎಂಬ ಸಭಾಭವನವು ದೇವತೆಗಳ ಘನತೆಗೆ ತಕ್ಕ ಸಭಾಭವನ. ಅಂತಹ ಸಭಾಭವನ ಈ ಲೋಕದ ಯಾವ ರಾಜ್ಯದಲ್ಲೂ, ಆ ರಾಜ್ಯವು ಲೌಕಿಕವಾಗಿ ಎಷ್ಟೇ ಮುಂದುವರಿಯಲಿ, ಇರಲು ಸಾಧ್ಯವಿಲ್ಲ. ಏಕೆಂದರೆ ಮರ್ತ್ಯ ಜೀವಿಗಳು ಅದನ್ನು ನಿರ್ಮಿಸಲು ಸಾಧ್ಯವಿಲ್ಲ. ಆದರೆ ಶ್ರೀಕೃಷ್ಣನು ಭೂಮಿಯಲ್ಲಿದ್ದಾಗ ಯದುವಂಶದವರು ಆ ಸ್ವರ್ಗೀಯ ಸಭಾಭವನವನ್ನು ಬಲಾತ್ಕಾರದಿಂದ ಭೂಮಿಗೆ ತಂದು ದ್ವಾರಕೆಯಲ್ಲಿ ಅದನ್ನು ಸ್ಥಾಪಿಸಿದರು. ತಮಗೆ ಶ್ರೀಕೃಷ್ಣನ ರಕ್ಷಣೆ ಖಚಿತವಾದದ್ದರಿಂದ ಅವರು ಅಂತಹ ಬಲಪ್ರಯೋಗ ಮಾಡುವುದು ಸಾಧ್ಯವಾಯಿತು. ಎಂದರೆ ಶ್ರೀಕೃಷ್ಣನಿಗೆ ಅವನ ಶುದ್ಧ ಭಕ್ತರು ವಿಶ್ವದ ಅತ್ಯುತ್ತಮ ವಸ್ತುಗಳನ್ನು ಒದಗಿಸುತ್ತಾರೆ. ವಿಶ್ವದಲ್ಲಿ ಲಭ್ಯವಿದ್ದ ಎಲ್ಲ ಸುಖ ಸೌಲಭ್ಯಗಳನ್ನು ಯದುವಂಶದವರು ಶ್ರೀಕೃಷ್ಣನಿಗೆ ಒದಗಿಸಿದರು.
ಅದಕ್ಕೆ ಪ್ರತಿಯಾಗಿ ಭಗವಂತನ ಆ ಸೇವಕರಿಗೆ ರಕ್ಷಣೆ ದೊರೆತು ಅವರು ನಿರ್ಭೀತರಾಗಿದ್ದರು. ಮರೆವಿನಲ್ಲಿ ಮುಳುಗಿರುವ ಮತ್ತು ಬದ್ಧನಾಗಿರುವಂತಹ ಆತ್ಮನು ಭಯದಿಂದ ಕೂಡಿರುತ್ತಾನೆ. ಪುಟ್ಟ ಮಗು ತನ್ನ ತಂದೆಯ ಕರುಣೆಯನ್ನು ಪೂರ್ಣವಾಗಿ ಅವಲಂಬಿಸಿರುತ್ತದೆ. ಆದ್ದರಿಂದ ಅದು ಯಾರಿಗೂ ಭಯಪಡುವುದಿಲ್ಲ. ಮುಕ್ತಾತ್ಮನೂ ಹಾಗೆಯೇ, ಅವನಿಗೆ ಭಯವೆನ್ನುವುದು ಎಂದಿಗೂ ಇಲ್ಲ. ಭಯವೆನ್ನುವುದು ಜೀವಿಯು ಅನುಭವಿಸುವ ಒಂದು ಬಗೆಯ ಭ್ರಮೆ. ಭಗವಂತನ ಜೊತೆ ತನಗಿರುವ ನಿತ್ಯ ಸಂಬಂಧವನ್ನು ಮರೆತು ನಿದ್ರಾವಶವಾಗಿರುವಾಗ ಜೀವಿಗೆ ಆ ಬಗೆಯ ಭ್ರಮೆ ಉಂಟಾಗುತ್ತದೆ. ಭಗವದ್ಗೀತೆಯಲ್ಲಿ 2ನೇ ಅಧ್ಯಾಯದ 20ನೇ ಶ್ಲೋಕದಲ್ಲಿ ಹೇಳಿರುವಂತೆ ಜೀವಿಗೆ ತನ್ನ ಸಹಜ ಸ್ವರೂಪದಲ್ಲಿ ಸಾವಿನ್ನುವುದೂ ಇಲ್ಲ. ಅಂದ ಮೇಲೆ ಭಯಕ್ಕೆ ಕಾರಣವೇನು? ವ್ಯಕ್ತಿಯೊಬ್ಬನು ತನ್ನ ಕನಸಿನಲ್ಲಿ ಹುಲಿಯನ್ನು ಕಂಡು ಭಯಗೊಳ್ಳಬಹುದು. ಆದರೆ ಅವನ ಪಕ್ಕದಲ್ಲಿ ಎಚ್ಚರವಾಗಿರುವ ವ್ಯಕ್ತಿಗೆ ಯಾವ ಹುಲಿಯೂ ಕಾಣುವುದಿಲ್ಲ. ಕನಸು ಕಾಣುತ್ತಿರುವ ವ್ಯಕ್ತಿ ಮತ್ತು ಎಚ್ಚರವಾಗಿರುವ ವ್ಯಕ್ತಿ ಇಬ್ಬರ ಪಾಲಿಗೂ ಹುಲಿಯು ಬರೀ ಕಲ್ಪನೆ. ಏಕೆಂದರೆ ವಾಸ್ತವವಾಗಿ ಅಲ್ಲಿ ಹುಲಿ ಇಲ್ಲವೇ ಇಲ್ಲ. ತನ್ನ ಜಾಗೃತ ಸ್ಥಿತಿಯನ್ನು ಮರೆತವನು ಮಾತ್ರವೇ ಭಯಗೊಳ್ಳುತ್ತಾನೆ. ತನ್ನ ಸಹಜ ಸ್ವರೂಪವನ್ನು ಮರೆಯದವನು ಎಂದೂ ಭಯಗೊಳ್ಳುವುದಿಲ್ಲ. ಯದುವಂಶದ ಜನರೆಲ್ಲ ಭಗವಂತನ ಸೇವೆಯಲ್ಲಿ ಪೂರ್ಣ ಎಚ್ಚರದಲ್ಲಿ ಇದ್ದವರು. ಆದ್ದರಿಂದಲೇ ಅವರು ಭಯಪಡಬೇಕಾದ ಹುಲಿ ಎಂದೂ ಇರಲಿಲ್ಲ. ಒಂದು ವೇಳೆ ನಿಜವಾದ ಹುಲಿಯೊಂದು ಇರುವಂತಾಗಿದ್ದರೂ ಅವರನ್ನು ರಕ್ಷಿಸಲು ಭಗವಂತನಿದ್ದ. ಮುಂದಿನ ಶ್ಲೋಕ 39ನೆಯ ಶ್ಲೋಕ. ಕಚಿತ್ತೇನ ಮಯಂ ತಾತ ಭ್ರಷ್ಟತೇಜ ವಿಭಾಸಿ ಮೇ ಅಲಬ್ಧಮಾನೋವಜ್ಞಾತಃ ಕಿಂ ವಾ ತಾತ ಚಿರೋಷಿತಃ. ತಮ್ಮ ಅರ್ಜುನನೇ, ನಿನ್ನ ಆರೋಗ್ಯ ಸರಿಯಾಗಿದೆಯಷ್ಟೇ? ನಿನ್ನ ದೇಹಕಾಂತಿ ಕುಂದಿದಂತೆ ಕಾಣುತ್ತದೆ. ನೀನು ಬಹುಕಾಲ ದ್ವಾರಕೆಯಲ್ಲಿದ್ದೆ. ಅಲ್ಲಿಯ ಇತರರು ನಿನ್ನನ್ನು ಅಗೌರವದಿಂದಲೋ ಅಲಕ್ಷ್ಯದಿಂದಲೋ ಕಂಡುದರಿಂದಾಗಿ ಹೀಗಾಗಿದೆಯೋ ಹೇಗೆ? भाई अर्जुन, तुम्हारा आरोग्य सही है ना? तुम्हारे शरीर के कांति क्षीण हुआ है ऐसे लग रहा है। तुम बहुकाल द्वारका में थे, वहाँ पे इतर लोग तुमको अगौरव या अलक्ष्य से
देखने से ऐसा हुआ है क्या?
ಮಹಾರಾಜ ಯುಧಿಷ್ಠಿರನು ಅರ್ಜುನನನ್ನು ದ್ವಾರಕೆಯ ಕ್ಷೇಮದ ಬಗ್ಗೆ ಎಲ್ಲ ದೃಷ್ಟಿಗಳಿಂದಲೂ ಪ್ರಶ್ನಿಸಿದನು. ಸ್ವಯಂ ಕೃಷ್ಣನೇ ಅಲ್ಲಿ ಇರುವವರೆಗೂ ಅಶುಭವಾದದ್ದು ಏನೂ ಜರುಗಲಾರದೆಂಬ ನಿರ್ಣಯಕ್ಕೆ ಬಂದನು. ಆದರೆ ಅದೇ ಹೊತ್ತಿನಲ್ಲಿ ಅರ್ಜುನನು ಅವನಿಗೆ ಕಾಂತಿಹೀನನಾಗಿಯೂ ಕಂಡನು. ಆದ್ದರಿಂದ ಮಹಾರಾಜನು ಅವನ ಕ್ಷೇಮದ ಬಗ್ಗೆ ವಿಚಾರಿಸಿದನು ಮತ್ತು ಬೇರೆ ಹಲವು ಮುಖ್ಯ ಪ್ರಶ್ನೆಗಳನ್ನೂ ಕೇಳಿದನು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.